ನೀವು ಆನೆ ಸಂಬಂಧವನ್ನು ನೋಡಬೇಕು ಅಂದರೆ ಈಗ ವಿಜಯನಗರ, ಅಲ್ಲಿ ಮಹಾನವಮಿ ದಿಬ್ಬ ಅಂತಿದೆ. ಅದರ ಉತ್ಖನನದಲ್ಲಿ ನಾನು ಭಾಗವಹಿಸಿದ್ದೆ. ಆಗ್ತಾನೆ MA pass ಮಾಡಿದ್ದೆ 79-80ರಲ್ಲಿ. ಅದನ್ನು ಒಂದು ಪಾರ್ಷಿಯಲಿ ನಾನು ಎಕ್ಸ್ಕವೇಷನ್ ಮಾಡಿದ್ದೀನಿ. ಅಲ್ಲಿ ಸಹ ಕೆಳಗಡೆ ಸಾಲಿನಲ್ಲಿ ಆನೆಗಳಿದ್ದಾವೆ. ಇನ್ನು ಹೊಯ್ಸಳರ ಕಾಲದ ದೇವಸ್ಥಾನಗಳನ್ನು ನೋಡಿಬಿಟ್ರೆ ಅಡ್ಡಪಟ್ಟಿಕೆಯಲ್ಲಿ 9 7 ಪಟ್ಟಿ ಇದ್ದರೆ ಕೆಳಗಡೆದು ಫಸ್ಟ್ ಪಟ್ಟಿನೇ ಇರೋದು ಆನೆಗಳು. It denotes strength and stability of the dynasty. ಎಲ್ಲ ಅದನ್ನ ರೆಪ್ರೆಸೆಂಟೇಷನ್. ನಮಗೆ ಅಭಿನವ ಸಂಬಂಧ ಹಾಗೆ ವಿಜಯನಗರ ಇರ್ಬೋದು, ಹೊಯ್ಸಳ ಇರ್ಬೋದು, ನೀವು ಯಾವುದೇ ತಗೊಳ್ಳಿ. ಇನ್ನೂ ಕೆಲವು ಕಡೆ ಆನೆನ ನಾಣ್ಯಗಳ ಮೇಲೆ ಹಾಕಿದ್ದಾರೆ. ಆನೆನ ಏನಂದರೆ ರಾಜ ಲಾಂಛನನ್ನು ಮಾಡ್ಕೊಂಡಿದ್ದಾರೆ. ಸೊ ಹೀಗೆಲ್ಲ ಇರುವಾಗ ಆನೆ ಅಷ್ಟು ಸುಲಭವಾಗಿ ಮನುಷ್ಯನ ಒಡನಾಟವನ್ನು ಬಿಟ್ಕೊಟ್ಟಿಲ್ಲ. ಇವರು ಪಳಗಿಸಿದ ಮೇಲೆ ನಮಗೆ ಹೇಳದಂತೆ ಅದು ಕೇಳ್ಕೊಳ್ಳೋಗೆ ಮಾಡ್ಕೋತಾರೆ. ಉದಾಹರಣೆಗೆ ನೀವು ನಮ್ಮ dasara ಪ್ರೊಸೆಷನ್ಗೆ ಬಳಸ್ತಕ್ಕಂತಹ ಈ ಆನೆಗಳಿದಾವಲ್ಲ, ವಿಶೇಷವಾಗಿ ಅದಕ್ಕೆ ತರಬೇತಿ ಕೊಡ್ತಾರೆ. ಆಮೇಲೆ ಅಂಬಾರಿ 750 kg plus ಅದ್ರ ಮೇಲೆ ಹಾಕಿರೋ ವೆಯ್ಟು ಎಲ್ಲ 800 kgಗೂ ಜಾಸ್ತಿ ಇರುತ್ತೆ.
ಅಂದರೆ ಅಂಬಾರಿನ ಹೊರತುಪಡಿಸಿ ಅದ್ರ ಮೇಲೆ ಹಾಕೋ ವೆಯ್ಟು ಕೂಡ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ. ಹಾಸಿಗೆ ಹಾಕಬೇಕಲ್ವಾ, ಒಂದು ದೊಡ್ಡ ಹಾಸಿಗೆ ಹಾಕ್ತಾರೆ. ಆಮೇಲೆ ಅದು ದಿಂಬಿರ್ತದೆ, ಆಮೇಲೆ ಹಗ್ಗ ಹಾಕಿ ಕಟ್ತಾರೆ. ಹಗ್ಗದ ತೂಕನೇ ಒಂದು 4-5 kg ಬಂದುಬಿಡ್ತದೆ. ಸಿಕ್ಕಾಪಟ್ಟೆ ಹಗ್ಗ ಅಲ್ವನ್ರಿ ಅದು. ಅದಕ್ಕೇನು ಮಾಡ್ತಾರೆ, ತಯಾರಿ ಆನೆನ ಸೆಲೆಕ್ಟ್ ಮಾಡ್ಕೋತಾರೆ. ಅಂಬಾರಿ ಹೊರುವ ಶಕ್ತಿ, ಅಂಬಾರಿ ಗಾಂಭೀರ್ಯವಾಗಿ ನಡೀತಕ್ಕಂಥ ಆನೆ, ಭುಜದ ಮೇಲ್ಭಾಗ ಬೆನ್ನು ವಿಶಾಲವಾಗಿದೆಯಾ, ಅದನ್ನು ನಾವು ಒಪ್ಕೋಬಹುದಾ, ಕೂರಿಸಬಹುದಾ, ಮತ್ತು ನಡತೆ ಎಲ್ಲವನ್ನೂ ಅಧ್ಯಯನ ಮಾಡಿ ಫಾರೆಸ್ಟ್ ಆಫೀಸರ್ಗಳು ಸೆಲೆಕ್ಟ್ ಮಾಡ್ತಾರೆ. ಈಗ ಸೆಲೆಕ್ಟ್ ಮಾಡಿದ್ದ ಆನೆಗಳಲ್ಲಿ ಈಗ abhimanyu I think 1920 2020ರಿಂದ ಹೊರ್ತಾ ಇದೆ ಅದು. ಅರ್ಜುನ ಹೊರ್ತಾ ಇದ್ದ. ಅರ್ಜುನಂದು ಸಾವಾದ ಮೇಲೆ ಆಕಸ್ಮಿಕ ಸಾವದು. ಅದಾದಮೇಲೆ ಇದನ್ನು ಭಾಳ ಇದಕ್ಕೆಲ್ಲ ಬಳಸ್ತಾರೆ. ಏನು ಕೋಂಬಿಂಗು, ಆನೆಗಳನ್ನು ಹಿಡೀಲಿಕ್ಕೆ, ಪಳಗಿಸ್ಲಿಕ್ಕೆ, ಮತ್ತು ಹುಲಿ ಬಂದಿದ್ದರೆ ಅದನ್ನ ಬೇಟೆಯಾಡಲಿಕ್ಕೆ, ಪಳಗಿಸ್ಲಿಕ್ಕೆ, ಓಡಿಸ್ಲಿಕ್ಕೆ ಈ ಆನೆಗಳು ಒಂಥರ ಅಭಿನವ ಸಂಬಂಧವನ್ನು ಇಟ್ಕೊಂಡಿವೆ.
ಕೊಂಬಿಂಗ್.
ಉಳಿದ ಕಾಲದಲ್ಲಿ ಫಾರೆಸ್ಟಲ್ಲಿ ಕಡಿತಕ್ಕಂಥ ದೊಡ್ಡ ಮರದ ದಿಮ್ಮಿಗಳನ್ನು ಇವು ಅನಾಮತ್ತಾಗಿ ಸೊಂಡ್ಲಿಂದ ಎತ್ಕೊಂಡು ಆ ಕೋರೆ ಹಲ್ಲುಗಳ ಮಧ್ಯ, ದಂತದ ಮಧ್ಯ ಇಟ್ಕೊಂಡು ಬಂದು ಊರಾಚೆ ತಂದು ಕೊಡ್ತದೆ. ಇದು ನಾವೆಲ್ಲ ನೋಡಿದ್ದೀನಿ ಫಾರೆಸ್ಟ್ಗಳಲ್ಲಿ ಇಂಥದ್ದೆಲ್ಲ. ಸೊ ಹೀಗೆ ಆನೆನೂ ಮಾನವನಿಗೂ ಭಾಳ ನಿಖರವಾದ ಸಂಬಂಧ ಇದೆ, ನೋಡಿರ್ಬೋದು. ನಮ್ಮ ನೀವು ಇದನ್ನು ತಗೊಳ್ಳಿ, ಏನು ಪುರಾಣಗಳು ತಗೊಂಡ್ರೆ ಅಲ್ಲಿಯೂ ಆನೆಗಳನ್ನು ಸೃಷ್ಟಿ ಮಾಡಿಕೊಂಡು ನಾನು ನೋಡಿರ್ತಕ್ಕಂಥ ನಾವು ಕಾಣ್ಬೋದು. ಹೀಗೆ ಆನೆ ಮತ್ತು ಮನುಷ್ಯನ ಸಂಬಂಧ ಭಾಳ ಬಹಳ ಚೆನ್ನಾಗಿದೆ. ಅದರಲ್ಲಿ ಕಾವಾಡಿಗಳು ಬಹಳ ಮುಖ್ಯವಾದ ಪಾತ್ರ ವಹಿಸ್ತಿರೋರು ಇವತ್ತು ಕಾವಾಡಿಗಳು. ಪ್ರತಿಯೊಬ್ಬ ಮಾವುತ ಅವನಿಗೆ ಅಸಿಸ್ಟೆಂಟ್ಗಳು ಅದನ್ನು ತಾವು ಹೇಳ್ದಂಗೆ ಕೇಳುವ ಹಾಗೆ ಮಾಡ್ಕೋತಾರೆ.